ಸಾಂಗ್ಸ್ ಫ್ಯಾಸಿನೇಟಿಂಗ್ ಆಗಿತ್ತು. ಸೊ ಈ ಪಾರ್ಟ್ 2 ನಲ್ಲಿ ಸಾಂಗ್ಸ್ ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು, ಎಷ್ಟಿರುತ್ತೆ?
ಈ ಅಧ್ಯಾಯ ಎರಡರಲ್ಲೂ ಕೂಡ ನವಿರಾದ ಹಾಡುಗಳಿದೆ, ಇಂಪಾದ ಹಾಡುಗಳಿದೆ. ನೀವೇನು ನಿರೀಕ್ಷೆ ಇಟ್ಕೊಂಡು ಬಂದಿರ್ತೀರ ಆ ರೀತಿ ಕಥೆನೂ ಇದೆ, ಹಾಡು ಇದೆ, ಸಂಭಾಷಣೆಯೂ ಇದೆ, ಇಡೀ ಚಿತ್ರಣವೇ ಇದೆ.
ಸರ್, ಈಗ ಪಾರ್ಟ್ 1 ಅಲ್ಲಿ ಯೋಗಿ ಸರ್ ಜೊತೆಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಆಗಲೇ ಜಗೀರ್ ಹೇಳಿದಾಗ ರಮ್ಯಾ ಮೇಡಮ್ ಸಿನಿಮಾದ ಒಂದು ತೂಕ ಇತ್ತು.
ಹ್ಞೂ ಹ್ಞೂ
ಈ ಸಿನಿಮಾಗೆ ಪಾರ್ಟ್ 2 ಮಾಡ್ಬೇಕಾದ್ರೆ ಏನಾದ್ರು ಭೇಟಿಯಾಗಿದ್ದ, ರಮ್ಯಾ ಮೇಡಮ್ ಅಪ್ರೋಚ್ ಮಾಡಿದ್ದು ಉಂಟಾ, ಅಥವಾ ಏನಾದ್ರು ಪ್ಲಾನ್ಸ್ ಬೇಡ ಅಂತ ಡಿಸೈಡ್ ಆಗಿತ್ತ? ಅಂದ್ರೆ ಸರ್ ಹೇಳೋದಾಗ್ಲೇ ಡೆತ್ ಆಗಿರುತ್ತೆ ಲಾಸ್ಟ್ ಸೀಸನ್ ಅಂತ.
ಹ್ಞೂ ಹ್ಞೂ
ಆದ್ರೂ ಕೂಡ ಎಷ್ಟು ಸಿನಿಮಾ ಇರೋದ್ರಿಂದ ಏನ್ ಬೇಕಾದ್ರೂ ಆಗ್ಬೋದು, ಹಾಗಾಗಿ ಭೇಟಿಯಾಗಿದ್ದು ಅಂತ ಏನಾದ್ರು.
ಹ್ಞೂ ಹ್ಞೂ ಇಲ್ಲ, ಅದು ಅಂದರೆ ಕತೆಗೋಸ್ಕರ ನಾವು ಭೇಟಿಯಾಗಿದ್ವಿ, ಕತೆಗೋಸ್ಕರ ಭೇಟಿಯಾಗಿರಲಿಲ್ಲ. ಯಾಕೆಂತಂದರೆ ಮೊದಲನೇ ಭಾಗದಲ್ಲಿ ನೀವು ಎಲ್ರಿಗೂ ಗೊತ್ತು, ಕ್ಲೈಮ್ಯಾಕ್ಸಲ್ಲಿ ಅವರು ಕಾಲವಾಗಿರ್ತಾರೆ. ಹಾಗಾಗಿ ಮತ್ತೆ ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ. ಮುಂದುವರ್ಸಿದ್ರು ಕೂಡ ಫ್ಲ್ಯಾಶ್ ಬ್ಯಾಕಲ್ಲಿ ಬರುವಂಥದ್ದು, ಇನ್ನೊಂದು ಮಾಡುವಂಥದ್ದು, ಈ ರೀತಿ ಮಾಡಬೇಕಾದಂಥ ಪ್ರಸಂಗ ಬರ್ತಾಯಿತ್ತು. ಬಟ್ ಅದೆಲ್ಲ ಕತೆಗೆ ಪೂರಕವಾಗಿರಲಿಲ್ಲ, ಮೂಲ ಕತೆಗೆ ನಾವು ಧಕ್ಕೆ ಮಾಡ್ದಂಗೆ ಆಗ್ತಾಯಿತ್ತು. ಹಾಗಾಗಿ ಅದ್ರ ವಿಚಾರವಾಗಿ ನಾವು ಏನು ಪ್ರಸ್ತಾಪ ಮಾಡಿಲ್ಲ. ಮತ್ತು ಭೇಟಿಯಾಗಿದ್ವಿ, ಸಿನಿಮಾ ಶುರು ಮಾಡ್ತಿದ್ದೀವಿ ಅಂತಲೂ ಹೇಳಿದ್ವಿ. ಅವರು ತುಂಬ ಹೃದಯದಿಂದ ಕೂಡ ನಮ್ಗೆ ಹಾರೈಸಿದ್ರು.
ಫ್ಯಾನ್ಸ್ಗೆ ಸರ್ಪ್ರೈಸ್ ಟ್ರೀಟ್ ಕೊಡೋದಕ್ಕೆ ಕ್ಯಾಮಿಯೋ ರೋಲ್ ಅಲ್ಲಿ ಯಾರಾದ್ರೂ ಎಂಟ್ರಿ ಕೊಡ್ತಾರಾ?
ಒಂದಷ್ಟು ಆಶ್ಚರ್ಯ ಸಂಗತಿಗಳು ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಅದನ್ನ ಇಲ್ಲಿ ಹೇಳೋದಕ್ಕಿಂತ ನೀವು ನೋಡಿ ಅನುಭವಿಸಿದ್ರೆ ತುಂಬ ಚೆನ್ನಾಗಿದೆ.
ಈ ಸೀಕ್ವೆಲ್ ಸಿನಿಮಾಗಳ ಒಂದು ಟ್ರೆಂಡ್ ಇದೆ ಸ್ಯಾಂಡಲ್ವುಡ್ ಅಲ್ಲಿ.
ಹ್ಞೂ ಹ್ಞೂ
ಬಟ್ ಆ ಸಿನಿಮಾದ ತಲುಪಿಸೋದು ಕೂಡ ಅಷ್ಟೇ ದೊಡ್ಡ ಜವಾಬ್ದಾರಿ ಕೂಡ.
ಹಾಂ
ಸೊ ಅದು ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿದೆ ಈ ಸಿಚುವೇಶನ್? ಯಾಕಂತಂದ್ರೆ ಸೀಕ್ವೆಲ್ ಅಂದ್ರೆ ನಾವು ಒಂದು ಬೇರೆ ತರದ ಎಕ್ಸ್ಪೆಕ್ಟೇಷನ್ಸ್, ಹಾಗಾಗಿ.
ಹಾಂ ಖಂಡಿತವಾಗ್ಲೂ ಅಧ್ಯಾಯ 2 ಸೀಕ್ವೆಲ್ಗಳು ಮಾಡಿಕೊಂಡು ಜನಕ್ಕೆ ದಾಟಿಸೋದು ನಿಜಕ್ಕೂ ಸವಾಲಿನ ವಿಚಾರ. ಬಟ್ ಕೆಲವು ಸತಿ ಅದೇ ಸರ್ ಹೇಳ್ದಂಗೆ ಆಗ್ಲೇ ಪಾರ್ಟ್ 1ನಲ್ಲಿ ಬೇರೆ ಕತೆ ಇರುತ್ತೆ, ಪಾರ್ಟ್ 2ನಲ್ಲೇ ಬೇರೆ ಕತೆ ಇರುತ್ತೆ, ಆದರೆ ಶೀರ್ಷಿಕೆ ಮಾತ್ರ ಅದೇ ಇರುತ್ತೆ. ಕೆಲವು ಸತಿ ಹಾಗಾಗುತ್ತೆ. ಆದರೆ ಈ ಕಥೆನಲ್ಲಿ ಖಂಡಿತವಾಗ್ಲೂ ಆ ರೀತಿ ಇಲ್ಲ. sidlingu ಮೊದಲ ಭಾಗ ಏನಿತ್ತು ಅದರ ಮುಂದುವರಿದ ಭಾಗನೇ ಇಲ್ಲೂ ಇದೆ. ಸೊ ಅದರ ಮುಂದುವರಿದ ಭಾಗ ಇಲ್ಲಿ ಇದ್ದಿದ್ದರಿಂದ ನನಗೆ ಕಥೆನ ಬರೆಯೋದಕ್ಕೆ ಮತ್ತು ಜನಕ್ಕೆ ದಾಟಿಸೋದಕ್ಕೆ ನನಗೆ ಈ ಸವಾಲು ನನಗೆ ಸರಾಗವಾಗಿದೆ.
ಸ್ಟಾರ್ ಹೀರೋ ಹಾಕೋಬೋದಿತ್ತಲ್ಲ ಪಾರ್ಟ್ 1 ಅಲ್ಲಿ ಯೋಗಿ ಸರ್ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಹಿಟ್ ಆಗಿದ್ರಿಂದ ನಿಮ್ಗೆ ಪ್ಲಸ್ ಪಾಯಿಂಟ್ ಆಗಿತ್ತು.
ಹಾಂ ಹ್ಞೂ
ದೊಡ್ಡ ಹೀರೋಯಿನ್ ಕಾಲ್ ಶೀಟ್ ಕೊಡ್ತಾ ಇದ್ರು, ಯಾಕೆ ಒಂದು ಸ್ಟೆಪ್ ಬ್ಯಾಕ್?
ಹಾಂ ಸರ್, ಪ್ರತಿ ಸಿನಿಮಾದಲ್ಲೂ ಬೌಂಡ್ ಸ್ಕ್ರಿಪ್ಟ್ ಏನಿರುತ್ತೆ ಅದು ಯಾವಾಗಲೂ ಸ್ಟಾರ್. ಸ್ಕ್ರಿಪ್ಟು ಯಾವಾಗ ಸ್ಟಾರ್ ಆಗಿರುತ್ತೆ, ಉಳಿದವ್ರು ಎಲ್ಲರೂ ಯಾರು ಸೇರ್ಕೊಳ್ತಾರೆ ಆವಾಗ ಅವರೆಲ್ಲರೂ ಸ್ಟಾರ್ ಆಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಸ್ಟಾರ್ಗಳೇ ಮತ್ತು ಪ್ರತಿಯೊಬ್ಬ ಪಾತ್ರಗಳು ಕೂಡ ಸ್ಟಾರ್ಗಳೇ. ಪಾತ್ರಗಳು ಇಲ್ಲಿ ಸ್ಟಾರ್ಗಳಾಗಿರಬೇಕು. ಪಾತ್ರಗಳು ಸ್ಟಾರ್ಗಳಾಗಿದ್ದಾಗ ಅಭಿನಯಿಸುವಂಥ ಕಲಾವಿದರು ಕೂಡ ಸ್ಟಾರ್ ಆಗ್ತಾರೆ. ಆ ಥರದ್ದು ಒಂದಷ್ಟು ಹೆಜ್ಜೆಗಳಿಲ್ಲಿದೆ. ಅದು ಚಿತ್ರ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
Yogi sir, ಈಗ ಅದು sidlingu ಆದ್ಮೇಲೆ ಸಾಕಷ್ಟು ಸಿನಿಮಾಗಳು ಬಂದರೂ ಕೂಡ ನಿಮಗೆ ಒಂದು ಸ್ಟ್ರಾಂಗ್ ಕಮ್ಬ್ಯಾಕ್ ಆಗಲಿಲ್ಲ. ನಾವು ಕೂಡ ಆಕ್ಚುಲಿ ಒಂದು ಒಳ್ಳೆ ನಟ, ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ, ಒಂದು ಒಳ್ಳೆ ರಗಡ್ ಬೇಕು, ಒಂದು ಒಳ್ಳೆ ಕಲ್ಟ್ ಸಿನಿಮಾ ಬೇಕು ಅಂತ ನಾವು ಮಾತಾಡ್ಕೊಂಡಿದ್ವಿ ಉಂಟು. sidlingu ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಖಂಡಿತವಾಗ್ಲು ಇವಾಗ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ರೋ ನಿಮ್ಕಿನ್ನ ಡಬಲ್ ನನ್ಗೆ ಆಸೆ ಇದೆ ಇವಾಗ ಒಂದು ಹಿಟ್ ಕೊಡಲೇಬೇಕು ಅಂತ. ಆಯಿತು, ಆಲ್ಮೋಸ್ಟ್ ಒಂದು 10-12 ವರ್ಷ ಆಯಿತು ಒಂದು ದೊಡ್ಡ ಹಿಟ್ ಸಿನಿಮಾ ಕೊಟ್ಟು. ಸೊ ಈ sidlingu ಇಂದ ಖಂಡಿತವಾಗ್ಲೂ ಅದೊಂದು ಒಂದು ಹಿಟ್ ನನಗೆ ಸಿಕ್ಕೇ ಸಿಗುತ್ತೆ, ಆ ನಂಬಿಕೆ ನನಗಿದೆ. ನಮ್ಮ ಡೈರೆಕ್ಟರ್ ಮೇಲೆ ಮತ್ತು ನಮ್ಮ ಇಡೀ ಸಿನಿಮಾ ತಂಡದ ಮೇಲೆ ತುಂಬ ನಂಬಿಕೆ ಇದೆ. ಆ್ಯಂಡ್ ನಾವು ಡಬ್ಬಿಂಗ್ ಮಾಡ್ತಿರೋದ್ರಿಂದ ನಾವು ಸಿನಿಮಾ ಕಂಪ್ಲೀಟ್ ಒಂದ್ಸಲಿ ನೋಡಿದ್ದೀವಿ. ಸೊ ಎಲ್ಲಿ ಜನಕ್ಕೆ ಯಾವ ಜಾಗ ಇಷ್ಟ ಆಗುತ್ತೆ, ಯಾವ ಪೋರ್ಷನ್ ಇಷ್ಟ ಆಗುತ್ತೆ, ಪ್ರತಿಯೊಂದು ನಮಗೆ ಇವಾಗ ಒಂದು ಆಲ್ರೆಡಿ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ರೀ ರೆಕಾರ್ಡಿಂಗ್ ಆದಮೇಲೆ ಅದು ಇನ್ನೂ ಪ್ಲಸ್ ಆಗ್ತಾ ಹೋಗುತ್ತೆ. 100% ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ತುಂಬ ನಂಬಿಕೆ ಇಟ್ಟಿರೋ ಒಂದು ಸಿನಿಮಾ ಇದು. ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ.